ಎಲ್ರಿಗೂ ನಮಸ್ಕಾರ. Waves of Alakananda YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಇತ್ತೀಚಿನ ದಿನಗಳಲ್ಲಿ ಯಾಕೆ ತುಂಬಾ divorcecases ಆಗ್ತಿದೆ, ಒಂದು ಸಾಮಾನ್ಯ ಜನರು ವರ್ಸಸ್ ಸೆಲೆಬ್ರಿಟೀಸ್, ಇಬ್ಬರಲ್ಲೂ ಯಾಕೆ divorcecases ಜಾಸ್ತಿ ಆಗಿದೆ ಅಂತ ಡಿಸ್ಕಸ್ ಮಾಡೋಣ. ಎಲ್ಲಾರ್ಗೂ ಗೊತ್ತಿರೋ ತರನೇ ಮೊದಲನೇ ಕಾರಣ ಅಂತಂದ್ರೆ ಇಂಡಿಪೆಂಡೆಂಟ್. ಅದು ಹುಡ್ಗ ಆಗಿರ್ಬೋದು, ಹುಡುಗಿರಾಗಿರ್ಬೋದು. ಅದ್ರಲ್ಲೂ ಹುಡುಗಿರಿಗೆ ಜಾಸ್ತಿ ನಾವು ಇಂಡಿಪೆಂಡೆಂಟ್ ಆಗಿರ್ಬೇಕು ಅನ್ನೋ ಒಂದು ರೀಸನ್. ನಾನ್ ಕೇಳೋದಿಷ್ಟೇ, ನಾವು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಅನ್ಕೊಳ್ತೀವಿ. ಇಂಡಿಪೆಂಡೆನ್ಸ್ relationship ಅಂತ ಬಂದ್ರೆ ಯಾವ್ದನ್ನು ಎಲ್ಲದನ್ನು ಒಂದು ಒಂದು ಆ ಹೊಂದ್ಕೊಳ್ಳೇಬೇಕು, ಅಂದ್ರೆ ಡಿಪೆಂಡೆಂಟ್ ಆಗಿರುತ್ತೆ. ನಾವು ಎಲ್ಲಾ ವಿಚಾರದಲ್ಲೂ ಇಂಡಿಪೆಂಡೆಂಟ್ ಆಗಿರ್ಬೇಕು. ಆದ್ರೆ ಗಂಡನಿಂದ ಅಥವಾ ಹೆಂಡತಿಯಿಂದ ಸಿಗೋ ಪ್ರೀತಿ, ಕಾಳಜಿ ಇವೆಲ್ಲಕ್ ಮಾತ್ರ ಡಿಪೆಂಡೆಂಟ್ ಆಗ್ತೀವಿ. ಗಂಡ ಕೇರ್ ಮಾಡಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ತೀವಿ, ಗಂಡ ಪ್ರೀತಿ ತೋರ್ಸಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ತೀವಿ. ಅಲ್ಲಿ ಡಿಪೆಂಡ್ ಆಗೋರು ಬೇರೆ ವಿಚಾರಗಳಲ್ಲಿ ಮಾತ್ರ ನಮ್ಗೆ ಇಂಡಿಪೆಂಡೆನ್ಸ್ ಬೇಕು ಅಂತ ಅನ್ಕೊಳ್ತೀವಿ. ಹೌದು, ನಿಜ ಒಪ್ಕೊಂತೀನಿ, ಹುಡುಗಿಯರಿಗೆ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಅವಶ್ಯಕತೆ ಇದೆ. ಆದ್ರೆ ಇದ್ ಇದು it depends on ನಾವ್ ಯಾವ ಪರಿಸ್ಥಿತಿಲಿ ಇದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವಾಗ್ಲೂ ನಾವ್ ಇಂಡಿಪೆಂಡೆಂಟ್ ಆಗಿ ಇರ್ಬೇಕು ಅಂತ ಅನ್ಕೊಳ್ಳೋದು ತಪ್ಪಂತ ಅನ್ಸುತ್ತೆ. ಒಂದ್ಸಲಿ ಹುಡುಗಿ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆದ್ಲು ಅಂದ್ರೆ, ಇನ್ಕ್ಲೂಡಿಂಗ್ ನಾನು ಸೇರ್ಸ್ಕೊಂಡ್ ಹೇಳ್ತಾ ಇದೀನಿ, ನಮ್ಗೆ ಎಲ್ಲೋ ಒಂದ್ ಕಡೆ ಈಗೋ ಅನ್ನೋದು ತಲೆ ಮೇಲೆ ಬಂದೇ ಬಂದ್ಬಿಡುತ್ತೆ. ಏನಾದ್ರೂ ಗಂಡ ಹೆಂಡತಿ ಮಧ್ಯೆ ಜಗಳ ಬಂತಂದ್ರೆ, ನೀನ್ ಅಷ್ಟ್ ದುಡಿತೀಯ, ನಾನು ಇಷ್ಟ್ ದುಡಿತೀನಿ, ನಿನಗಿಂತೂ ನಾನೇನ್ ಕಮ್ಮಿ ಇಲ್ಲ ಅನ್ನೋ ತರ ಮಾತ್ ಬಂದ್ಬಿಡುತ್ತೆ. ಅಲ್ಲಿ ಯಾವಾಗ ಆ ತರ ಮಾತುಗಳು ಬರುತ್ತೆ, ಅದು ಮೇಲ್ ಈಗೋನ ಹರ್ಟ್ ಮಾಡುತ್ತೆ, ಸಂಸಾರಗಳು ಹಾಳಾಗುತ್ತೆ. ಇದು one of the main reason. ಎರಡನೇ ಇಂಪಾರ್ಟೆಂಟ್ ಕಾರಣ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಅದು ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಲವ್ ಮ್ಯಾರೇಜ್ ಆಗಿರ್ಬೋದು, ಮನುಷ್ಯರಿಗೆ ಮನುಷ್ಯತ್ವಕ್ಕೆ ಅವರ ಫೀಲಿಂಗ್ಸ್ಗೆ ಬೆಲೆ ಕೊಡೋ ಕೊಡೋದನ್ನ ಬಿಟ್ಬಿಟ್ಟು ಜಾಸ್ತಿ ನಾವು ವಸ್ತುಗಳಿಗೆ ಬೆಲೆ ಕೊಡ್ತೀವಿ. ಈಗ ಅರೇಂಜ್ ಮ್ಯಾರೇಜ್ ತಗೊಂಡ್ರೆ ಹುಡ್ಗಿನ ಅಥವಾ ಹುಡುಗನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವ್ರು ಏನ್ ಓದಿದ್ದಾರೆ, ಅವ್ರ ಏನ್ ಜಾಬ್ ಮಾಡ್ತಾರೆ, ಎಷ್ಟು ಸ್ಯಾಲ್ರಿ ಬರುತ್ತೆ, ಅವ್ರಿಗೆ ಎಷ್ಟು ಆಸ್ತಿ ಇದೆ, ಏನ್ ಕಾರ್ ಇದೆ, ಏನೇನಿದ್ದಾವೆ ಅವ್ರ ಹಿಂದ್ಗಡೆ, ಇದನ್ನೆಲ್ಲ ನೋಡಿ ಮದ್ವೆ ಮಾಡ್ತಾರೆ ಹೊರತು ಆ ಹುಡ್ಗ ಹೇಗಿದ್ದಾನೆ, ಅವ್ರಿಬ್ರು ಹುಡ್ಗ ಹುಡ್ಗಿಗೆ ಹೊಂದಾಣಿಕೆ ಆಗತ್ತಾ, ಅವ್ರ ಮನ್ಸು ಹೊಂದಾಣಿಕೆ ಆಗತ್ತಾ, ಅಚ್ಚುಕಟ್ಟಾಗಿ ಹೊಂದ್ಕೊಂಡ್ ಹೋಗ್ತಾರ, ಇದನ್ನ ನೋಡೋದನ್ನ ಬಿಟ್ಬಿಟ್ಟು ಆಸ್ತಿ ಅಂತಸ್ತನ್ನ ನೋಡ್ಬಿಟ್ಟು ಮದ್ವೆ ಮಾಡೋದು. ಈವನ್ ಲವ್ relationship ಅಲ್ಲೂ ತುಂಬಾ ಜನ ಇದೇ ಮಿಸ್ಟೇಕ್ ಮಾಡ್ತಿದ್ದಾರೆ. ಲವ್ ಹೆಸರಿಗೆ ಲವ್ ಅಂತ ಹೇಳಿ ಲವ್ ಮಾಡ್ತಾರೆ, ಅದ್ರ ಹಿಂದ್ಗಡೆ ಹುಡ್ಗಿ ಆಗ್ಲಿ ಹುಡ್ಗ ಆಗ್ಲಿ ಅವ್ರಿಗೇನ್ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಇವ್ರಿಗೇನ್ ಆಸ್ತಿ ಇದೆ, ಇದ್ರ ಈ ತರದ್ ನೋಡ್ಕೊಂಡ್ ಲವ್ ಮಾಡೋದ್ರಿಂದ relationship ಗಳು ತುಂಬಾ ಈಸಿಯಾಗಿ ಬ್ರೇಕ್ ಆಗ್ತಿದಾವೆ ಅಂತಾನೆ ಹೇಳ್ಬೋದು. ಮೂರನೇ ಇಂಪಾರ್ಟೆಂಟ್ ರೀಸನ್ ಫಾರ್ divorce ಅಂತಂದ್ರೆ ಈ ಮೊಬೈಲ್ಸ್. ಆ ಮೊಬೈಲ್ ಅಲ್ಲಿ ನಾವು ಮಾಡುವಂತ ಕೆಲ್ಸಗಳು, ಅದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದಾಗಿರ್ಬೋದು, ಅಲ್ಲ ಬೇರೆ ಏನೇ ಒಂದು ಯೂಸ್ ಮಾಡೋದಾಗಿರ್ಬೋದು, ನಾವು ನಮ್ ಜೀವನದಲ್ಲಿ more than fifty percent of the time ನಾವು ಸ್ಪೆಂಡ್ ಮಾಡ್ತಿರೋದು ಈ ಮೊಬೈಲ್ಗಳಲ್ಲಿ. ಎದುರುಗಡೆ ಇರೋ ವ್ಯಕ್ತಿಗೆ ಇಂಪಾರ್ಟೆಂಟ್ ಕೊಡೋದ ಬಿಟ್ಬಿಟ್ಟು, ಅಲ್ಲ ಮನುಷ್ಯ ಕೂತಿದ್ರು ಸಹ ಅವ್ರ ಹತ್ರ ಮಾತಾಡೋದ್ ಬಿಟ್ಬಿಟ್ಟು ನಾವು ಮೊಬೈಲ್ ಅಲ್ಲಿ ಜೀವನ ಕಳೀತಾ ಇರ್ತೀವಿ. ಎಸ್ಪೆಷಲಿ ಈ ಸೋಷಿಯಲ್ ಮೀಡಿಯಾಸ್, ಈ ಪ್ಲಾಟ್ಫಾರ್ಮ್ಸ್ ಜಾಸ್ತಿ ಆದ್ಮೇಲೆ ತುಂಬಾ ಗಂಡ ಹೆಂಡತಿ ಮಧ್ಯೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ತುಂಬಾನೇ ಬಂತು ಅಂತ ಅನ್ಸುತ್ತೆ. ಅಲ್ಲಿ ಏನೂ ಇಲ್ಲ ಅಂತಂದ್ರು ಸುಮ್ನೆ ಕುತ್ಕೊಂಡು ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಸುಮ್ನೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನ ಸ್ಕ್ರೋಲ್ ಮಾಡ್ತಿದ್ರು ಸಹ ಅಪೋಸಿಟ್ ವ್ಯಕ್ತಿ ನೋಡೋರ್ಗೆ ಏನ್ ಅನ್ಸುತ್ತೆ, ಓ ಇವ್ರು ಯಾರ ಜೊತೆನೋ ಮಾತಾಡ್ತಿದ್ದಾರೆ, ಆ ತರ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟು ಅದೊಂದ್ ತರ ದೊಡ್ಡದಾಗಿ ಬೆಳ್ಕೊಂತ ಬೆಳ್ಕೊಂತ ಹೋಗಿ ಒಂದು ಈ divorce ತನಕ ಹೋಗ್ತಿದೆ ಅಂತಾನೆ ಹೇಳ್ಬೋದು. ಕೆಲವ್ರು ಆ ತರ ಇರ್ತಾರೆ. ಇನ್ ಕೆಲವರು ಗಂಡ ಹೆಂಡತಿ ಇದ್ರು ಸಹ, ಅವ್ರ relationship ಚೆನ್ನಾಗಿದ್ರು ಸಹ ಮತ್ತೆ ಬೇರೆಯವ್ರ ಜೊತೆ relationship ಇಟ್ಕೊಳಕ್ ನೋಡ್ತಾರೆ. ಆನ್ಲೈನ್ ಅಲ್ಲಿ ಗೊತ್ತಾಗಲ್ವಲ್ಲ ಬಿಡು, ಹೆಂಡತಿ ನೋಡಲ್ಲ, ಯಾರು ನೋಡಲ್ಲ, ಅವ್ರ ಪಾಸ್ವರ್ಡ್ ಇವ್ರಿಗೆ ಗೊತ್ತಿರಲ್ಲ, ಇವ್ರ ಪಾಸ್ವರ್ಡ್ ಅವ್ರಿಗೆ ಗೊತ್ತಿರಲ್ಲ. ಈ ತರ ಇದ್ದಾಗ ಆ relationship ಇರೋದಕ್ಕೆ ಸಾಧ್ಯ ಇಲ್ಲ. ಇದು one of the main reason ಅಂತಾನೆ ಹೇಳ್ಬೋದು ಸೋಷಿಯಲ್ ಮೀಡಿಯಾ. ಅದು ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಏನಾದ್ರೂ ಆಗಿರ್ಬೋದು. ಇದರಿಂದ ತುಂಬಾನೇ ಸಂಸಾರಗಳು ಹಾಳಾಗ್ತಿದಾವೆ ಅಂತಾನೆ ಹೇಳ್ಬೋದು. ನಾಲ್ಕನೇ ತುಂಬಾ ಅತಿ ಮುಖ್ಯವಾದ ಕಾರಣ ಅಂತಂದ್ರೆ ನೋ ಅಡ್ಜಸ್ಟ್ಮೆಂಟ್ಸ್. ಈ ಜನರೇಷನ್ ಅವರಿಗೆ ಅಡ್ಜಸ್ಟ್ಮೆಂಟ್ ಅನ್ನೋ ವರ್ಡ್ ಕಂಡ್ರೇನೆ ಹೇಟೆಸ್ಟ್ ಅಂತ ಅನ್ಸುತ್ತೆ. ವಿಚಿತ್ರ ನೋಡಿ, ಪ್ರೊಫೆಷನಲ್ ಲೈಫ್ ಅಂತ ಬಂದ್ರೆ ಯಾವ ಲೆವೆಲ್ ಬೇಕಾದ್ರೂ ಅಡ್ಜಸ್ಟ್ ಆಗ್ಬಿಡ್ತಾರೆ, ಅದು ಹುಡ್ಗ ಆಗಿರ್ಬೋದು ಹುಡ್ಗಿ ಆಗಿರ್ಬೋದು. ಅದೇ ಪರ್ಸನಲ್ ಲೈಫ್ ಅಂತ ಬಂದ್ರೆ ಒಂದು ಪಾಯಿಂಟ್ ಒನ್ ಪರ್ಸೆಂಟ್ ಅಡ್ಜಸ್ಟ್ಮೆಂಟ್ ಹಾಕ್ಬೇಕು ಅಂತಂದ್ರೂ ಈಗ ಅಡ್ಡ ಬಂದ್ಬಿಡುತ್ತೆ. ಇದು ಯಾವ ತರ ತಗೋಬೇಕಂತಾನೆ ಅರ್ಥ ಆಗ್ತಿಲ್ಲ. ಪ್ರೊಫೆಷನಲ್ ಲೈಫ್ ಅಷ್ಟೊಂದು ಇಂಪಾರ್ಟೆಂಟ್ ಪರ್ಸನಲ್ ಲೈಫಿಗಿಂತ. ಯಾವಾಗ ನಾವು ಪ್ರೊಫೆಷನಲ್ ಲೈಫಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ, ಪರ್ಸನಲ್ ಲೈಫ್ ಹಾಳಾಗ್ಬಿಡುತ್ತೆ. ಯಾವಾಗ್ಲೂನು ಬ್ಯಾಲೆನ್ಸ್ಡ್ ಆಗಿ ಹೋಗ್ತಾ ಇರ್ಬೇಕು ಎರಡೂನು ಅಷ್ಟೇ, ಪ್ರೊಫೆಷನಲ್ ಆಗ್ಲಿ ಪರ್ಸನಲ್ ಆಗ್ಲಿ. ಒಂದ್ ಕಡೆ ನೋಡ್ಕೋಬೇಕು ಅಂತಂದ್ರೆ ಪರ್ಸನಲ್ ಲೈಫಿಗೆನೆ ಸ್ವಲ್ಪ ತೂಕ ಜಾಸ್ತಿ ಇರ್ಬೇಕು ಪ್ರೊಫೆಷನಲ್ ಲೈಫಿಗಿಂತಾನು. ಈ ಅಡ್ಜಸ್ಟ್ಮೆಂಟ್ಸ್ ಅನ್ನೋದು ಇಲ್ಲದೆ ಇರೋ ಕಾರಣದಿಂದಾನೇ ತುಂಬಾ divorce ಗಳಾಗ್ತಿದೆ ಅಂತಾನೆ ಹೇಳ್ಬೋದು. ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ ಹಳೆ ಕಾಲದವರು ಅವ್ರಿಗೇನು ಸಂಸಾರಗಳು ಅಷ್ಟ್ ಚೆನ್ನಾಗಿತ್ತು ಅಂತಂದ್ರೆ ಗಂಡ ಕುಡ್ದು ಮನೇಲಿ ಹೊಡಿತಿದ್ರು ಸಹ ಹೆಂಡತಿ ಆದವಳು ತನ್ನ ಸಂಸಾರಕ್ಕೋಸ್ಕರ ಸಹಿಸ್ಕೊಂತ ಇದ್ಲು, ಮಕ್ಕಳಿಗೋಸ್ಕರ ಸಹಿಸ್ಕೊಂತ ಇದ್ರು. ಅದಕ್ಕೆ ಅದೊಂದು ಕುಟುಂಬ ಅನ್ನೋ ತರ ಇರ್ತಿತ್ತು. ಅವರು ಎಷ್ಟ್ ದಿನ ಆ ತರ ಮಾಡ್ತಿದ್ರು, ಗಂಡ ಒಂದ್ ಹತ್ ವರ್ಷ ಹದಿನೈದು ವರ್ಷ ಮಾಡಿದ್ಮೇಲೆ ಅವರು ಸರಿ ಹೋಗ್ತಿದ್ರು, ಅದೊಂದು ಕುಟುಂಬ ತರ ಉಳ್ಕೊಂತ ಇತ್ತು. ನಮ್ಗೆ ಏನಂತಂದ್ರೆ ಅವ್ರ ಐದತ್ತು ವರ್ಷ ನಮ್ಗೆ ಐದತ್ತು ನಿಮಿಷ ಕೂಡ ಸಹಿಸ್ಕೊಳ್ಳೋ ಅಷ್ಟು ತಾಳ್ಮೆ ಅನ್ನೋದೇ ಇಲ್ಲ. ಅದೊಂದು ಮೇನ್ ಕಾರಣ. ಏನ್ ಸ್ವಲ್ಪ ಸಹಿಸ್ಕೋಬೇಕು. ನಮ್ಮ ಹೆಣ್ಮಕ್ಳನ್ನ ಭೂಮಿ ತಾಯಿ ಹೋಲಿಸ್ತಾರೆ, ಅದೇ ತರ ಗಂಡ್ಮಕ್ಳು ಅರ್ಥ ಮಾಡ್ಕೋಬೇಕು. ಇದು ಎಲ್ಲಿ ಫಾಲ್ಟ್ ಇರುತ್ತೋ ಅಲ್ಲಿ ಅರ್ಥ ಮಾಡ್ಕೊಂಡು ಸರಿ ಮಾಡ್ಕೊಂಡು ಮುಂದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಯಾವಾಗ್ಲೂ ಅರ್ಥ ಮಾಡ್ಕೊ, ಇದೊಂದು ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಪ್ರೊಫೆಷನಲ್ ಲೈಫ್ ಅಲ್ಲಿ ಬಾಸ್ ಉಗಿದ್ರು, ಅವ್ನ್ ಉಗಿದ್ರು, ಇವ್ನ್ ಉಗಿದ್ರು, ಆ ಕಷ್ಟ ಬಂದ್ರು ಈ ಕಷ್ಟ ಬಂದ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತೀವಿ. ಪರ್ಸನಲ್ ಲೈಫ್ ಅಲ್ಲಿ ನಮ್ ಸ್ವಂತ ಗಂಡ, ಜೀವನ ಪೂರ್ತಿ ಬದುಕ್ಬೇಕಾಗಿರೋ ಗಂಡ ಅಥವಾ ಸಂಸಾರದಲ್ಲಿ ನಮ್ ಕುಟುಂಬದಲ್ಲಿ ಯಾರೇ ಆಗಿರ್ಬೋದು, ಅವ್ರ ಮಧ್ಯೆ ನಾವ್ ಅಡ್ಜಸ್ಟ್ ಆಗಿಲ್ಲ ಅಂತಂದ್ರೆ ನಮ್ ಜೀವನ ಕರೆಕ್ಟ್ ಆಗಿರಕ್ ಸಾಧ್ಯನೇ ಇಲ್ಲ. ಅದು one of the main reason ಅಂತಾನೆ ಹೇಳ್ಬೋದು. ಐದನೇ ಅತಿ ಮುಖ್ಯ ಕಾರಣ ಅಂತಂದ್ರೆ ಆ ಲವ್ ಬ್ರೇಕಪ್. ಅಂದ್ರೆ ಮದ್ವೆಗಿಂತ ಮುಂಚೆ ಇಬ್ರ ಹುಡ್ಗಾಗ್ಲಿ ಹುಡ್ಗಿ ಹುಡ್ಗಿ ಆಗಿರ್ಬೋದು ಪ್ರೀತಿ ಮಾಡಿರ್ತಾರೆ, ಮನೆಯಲ್ಲಿ ಹೇಳಿರ್ತಾರೆ, ಒಪ್ಕೊಂಡಿರಲ್ಲ, ಅನಿವಾರ್ಯ ಕಾರಣಗಳಿಂದ ಮದ್ವೆ ಆಗ್ಬಿಟ್ಟಿರ್ತಾರೆ. ಅವರಿಗೆ ಪ್ರೀತಿಸಿರೋರ್ನ ಮರ್ತು ಇವ್ರ ಜೊತೆ ಮೂವ್ ಆನ್ ಆಗ್ಲಿಕ್ಕೆ ಆಗ್ತಿರಲ್ಲ. ಅಂತ ಟೈಮ್ ಅಲ್ಲಿ ತುಂಬಾನೇ divorcecases ಬರ್ತವೆ. ಒಂದ್ ಅರ್ಥ ಮಾಡ್ಕೋಬೇಕು, ಲೈಫ್ ಯಾವತ್ತಿದ್ರು ಮುಂದಕ್ಕೆ ಹೋಗ್ತಾ ಇರ್ಬೇಕು. ಇಲ್ಲ ನಿಮ್ಗೆ ಮುಂದಕ್ಕೆ ಹೋಗಕ್ ಆಗಲ್ಲ ಅಂತಂದಾಗ ಮದ್ವೆ ಮಾಡ್ಕೊಳಕ್ ಹೋಗ್ಬಾರ್ದು. ಮದ್ವೆ ಮಾಡ್ಕೊಂಡು ಇನ್ನೊಬ್ಬರ ಜೀವನ ಹಾಳ್ ಮಾಡಕ್ ಹೋಗ್ಬಾರ್ದು. ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ, ಪ್ರೀತಿ ಮಾಡಿದೀರಾ ಅಂದ್ರೆ ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಪ್ಸಿ ಮದ್ವೆ ಮಾಡ್ಕೊಳಕ್ ನೋಡಿ. ಆಗ್ಲಿಲ್ವಾ, ಒಂದ್ ಸ್ಟೆಪ್ ಮುಂದೆ ಹೋಗಿದ್ದೀರಾ, ಫ್ಯಾಮಿಲಿಗೋಸ್ಕರ ಮದ್ವೆ ಆಗಿದ್ದೀರಾ ಅಂದ್ರೆ ನಿಮ್ಮ ನಂಬ್ಕೊಂಡ್ ಬಂದಿರೋರ್ಗೆ ನೀವು ಹರ್ಟ್ ಮಾಡಕ್ ಹೋಗ್ಬಾರ್ದು. ಅಲ್ಲಿಂದ ಮುಂದಕ್ಕೆ ಇವ್ರ ಜೊತೆ ಜೀವನ ಕಂಟಿನ್ಯೂ ಮಾಡ್ಕೊಂಡ್ ಹೋಗ್ಬೇಕು. ಅದೇ ಅದ್ ಆತರ ಮಾಡಿದ್ರೇನೆ ಜೀವನ ಇರುತ್ತೆ. ಇಲ್ಲ ಅಂತಂದ್ರೆ ಯಾರಿಗೂ ಜೀವನನೇ ಇರಲ್ಲ. ಎಲ್ಲ ಕೊರ್ಕೊಂಡೆ ಜೀವನ ಪೂರ್ತಿ ಸಾಯಕ್ಕಾಗತ್ತಾ, ಇರಕ್ಕಾಗೋದಿಲ್ಲ. ಅದು ಪ್ರೀತಿನೇ, ಇದು ಪ್ರೀತಿನೇ. ಅಲ್ಲಿ ನೀವು ನಮ್ ನೀವ್ ಇಷ್ಟಪಟ್ಟವ್ರು ನಿಮಗ್ ದೂರ ಆದ್ರೂ ನಿಮ್ಮನ್ನ ಇಷ್ಟಪಟ್ಟವ್ರನ್ನ ನೀವ್ ಚೆನ್ನಾಗ್ ನೋಡ್ಕೊಂತಿದ್ದೀರ ಅಂದ್ರೆ ಅದು ಒಳ್ಳೆ ಕೆಲ್ಸನೇ. ಈ ಈ ಲವ್ ಬ್ರೇಕಪ್ ಕಾರಣಗಳ ಅತಿ ತುಂಬಾನೇ ಜಾಸ್ತಿ ಅನ್ಸುತ್ತೆ ಇತ್ತೀಚೆಗೆ divorcecases ಆಗೋದಿಕ್ಕೆ. ಅಂಡ್ ಕೊನೆ ಇಂಪಾರ್ಟೆಂಟ್ ರೀಸನ್ ಅಂತಂದ್ರೆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ತಗೊಳಕ್ಕೆ ರೆಡಿ ಇರೋದಿಲ್ಲ. ಇದು ಒಂದು ತುಂಬಾನೇ ಇಂಪಾರ್ಟೆಂಟ್ ಕಾರಣ. ಏನಕ್ಕೆ ಅಂತಂದ್ರೆ ಈ ಮದ್ವೆ ಆಗೋದು ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತೈದು ವರ್ಷದ ಮೇಲೇನೆ ಹಾಕ್ತಾರೆ. ಇಪ್ಪತ್ತೈದು ಮೂವತ್ತು ವರ್ಷದ ತನಕ ಅವರು ಸಿಂಗಲ್ ಲೈಫ್ ನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡ್ ಬಂದಿರ್ತಾರೆ. ಯಾವ್ದು ಫ್ಯಾಮಿಲಿ ತಲೆನೋವು ಇರೋದಿಲ್ಲ, ಯಾರ್ದು ತಲೆನೋವು ಇರಲ್ಲ, ಅವ್ರು ದುಡಿತಿರ್ತಾರೆ, ಎಂಜಾಯ್ ಮಾಡ್ತಿರ್ತಾರೆ, ಅವಾಗ ಅವಾಗ ಮನೆಗ್ ಬಂದು ಹೋಗ್ತಿರ್ತಾರೆ. ಈ ತರ ಒಂದು ಲೈಫಿಗೆ ಅಡ್ಜಸ್ಟ್ ಆಗ್ಬಿಡ್ತಾರೆ. ಸಡನ್ ಆಗಿ ಯಾವಾಗ ಒಂದು ರೆಸ್ಪಾನ್ಸಿಬಿಲಿಟಿ ತಗೋಬೇಕು, ಒಂದ್ ಫ್ಯಾಮಿಲಿನ ಕಟ್ಬೇಕು, ಮಕ್ಳಾಗ್ತಾರೆ, ಅವ್ರ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಅಂದ್ರೆ ಅವ್ರ ಮೆಂಟಲಿ ಫಿಕ್ಸ್ ಡಿಸೈಡ್ ಆಗಿರೋದಿಲ್ಲ, ರೆಡಿ ಇರೋದಿಲ್ಲ. ಆ ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕೆ ಹೆದರ್ಕೊಂಡು ತುಂಬಾ ಜನ divorce ತಗೊಂಡ್ಬಿಡ್ತಾರೆ. ಮದ್ವೆ ಆಗ್ತಾರೆ, ಅವಾಗ ಒಂಥರ ಇಷ್ಟ ದಿನ ಫ್ರೀಡಮ್ ಆಗಿ ಇದ್ದಿದ್ದವರಿಗೆ, ಅವ್ರು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಫ್ರೀ ಆಗಿ ಇದ್ದಿದ್ದವರಿಗೆ ಇನ್ನೊಬ್ಬ ಪರ್ಸನ್ ಬಂದ್ಬಿಡ್ತು ಅಂತಂದ್ರೆ ಅವ್ರಿಗೇನೋ ನಾನು ಇಂಡಿಪೆಂಡೆನ್ಸ್ ಹೋಗ್ಬಿಡ್ತು ಅನ್ನೋ ತರ ಒಂದ್ ಫೀಲ್ ಆಗ್ಬಿಡ್ತಾರೆ. ಆ ತರ ಒಂದ್ ಫೀಲ್ ಆಗ್ಬಿಟ್ಟು, ಓ ಈಗ ನೆಕ್ಸ್ಟ್ ಮಗು ಆಗ್ಬಿಟ್ರೆ ಅದನ್ ಬೇರೆ ನೋಡ್ಕೊಬೇಕು, ಈ ತರ ಒಂದ್ ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕೆ ರೆಡಿ ಇಲ್ದೆ divorce ತಗೊಂಡ್ಬಿಡೋಣಪ್ಪ ಸುಮ್ನೆ ಇವೆಲ್ಲ ನಮಗ್ ಬೇಕಾ, ಯಾಕ್ ತಲೆನೋವು ಅಂತ ಅನ್ಕೊಂಡ್ divorce ತಗೊಳ್ಳೋರು ತುಂಬಾ ಜನ ಇದ್ದಾರೆ. ಅಂಡ್ ಕೊನೆ ಇಂಪಾರ್ಟೆಂಟ್ ಕಾರಣ ಅಂತಂದ್ರೆ ಫ್ಯಾಮಿಲಿ ಟಾರ್ಚರ್. ಅದು ಆ ಕಡೆ ಆದ್ರೂ ಆಗಿರ್ಬೋದು, ಈ ಕಡೆ ಆದ್ರೂ ಆಗಿರ್ಬೋದು. ಹೇಗೆ ಅಂತಂದ್ರೆ ಮದ್ವೆ ಆಗೋ ತನಕ ಮಕ್ಳು ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಯಾರು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಮದ್ವೆ ಆದ್ಮೇಲೆ ಅವ್ರ ಮೇಲೆ ಕಾನ್ಸಂಟ್ರೇಷನ್ ತುಂಬಾನೇ ಆಗ್ಬಿಡುತ್ತೆ. ಎಲ್ಲ ಹುಡ್ಗ ಆಗಿರ್ಬೋದು, ಹುಡ್ಗ ಅವ್ರ ತಾಯಿ ಆಗಿರ್ಬೋದು, ಹುಡ್ಗಿ ಆಗಿರ್ಬೋದು, ಅವ್ರ ತಂದೆ ತಾಯಿ ಆಗಿರ್ಬೋದು, ನಮ್ ಮಕ್ಳು ನಾವ್ ಹೇಳ್ದಂಗೆ ಕೇಳ್ಬೇಕು, ಗಂಡ ಗಂಡ ಹೆಂಡತಿ ಮಾತ್ ಕೇಳ್ಬಾರ್ದು, ಹೆಂಡತಿ ಗಂಡನ್ ಮಾತ್ ಕೇಳ್ಬಾರ್ದು, ನಾವ್ ಹೇಳಿದ್ದೇ ಕೇಳ್ಬೇಕು ಅನ್ನೋ ತರ ಒಂದು ಅವ್ರ ಮೇಲೆ ಪ್ರೆಷರ್ ಹಾಕ್ಬಿಟ್ಟು ಆ ಪ್ರೆಷರ್ ನ ತಡ್ಕೊಳಕ್ ಆಗದೆ ಗಂಡ ಹೆಂಡತಿ ಇಬ್ರು ಕಿತ್ತಾಡ್ಕೊಂಡ್ ಜಗಳ ಮಾಡ್ಕೊಂಡ್ divorce ಕೇಸ್ divorce ತನಕ ಹೋಗುತ್ತ ಕೇಸಸ್ ಗಳು ಕೂಡ ಇರ್ತವೆ. ಅದು ಒಂದು one of the main reason. ಮದ್ವೆ ಆದ್ಮೇಲೆ ದಯವಿಟ್ಟು, ಯಾಕಂದ್ರೆ ನೀವ್ ನಿಮ್ ಜನರೇಷನ್ ಗಳೆಲ್ಲ ಮದ್ವೆ ಆಗೋದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷಕ್ಕೆ ಆಗ್ತಿದ್ರಿ, ನಿಮ್ಗೆ ತುಂಬಾನೇ ಟೈಮ್ ಗ್ಯಾಪ್ ಇತ್ತು ಜೊತೆಗೆ ಟೈಮ್ ಸ್ಪೆಂಡ್ ಮಾಡಕ್ಕೆ, ನಿಮ್ ಒಬ್ರನ್ನೊಬ್ಬರನ್ನ ಅರ್ಥ ಮಾಡ್ಕೊಳಕ್ಕೆ. ನಮ್ ಜನರೇಷನ್ ಹಾಗಲ್ಲ. ನಮ್ದು ಮ್ಯಾಕ್ಸಿಮಮ್ ನಾವು ಮದ್ವೆ ಆವರೇಜ್ ಏಜ್ ನಮ್ದು ಟ್ವೆಂಟಿ ಸೆವೆನ್ ಥರ್ಟಿ ಇಯರ್ಸ್ ಇದೆ ನಮ್ ಜನರೇಷನ್ ಅವ್ರದ್ದು. ಆ ಟೈಮಲ್ಲಿ ಮದ್ವೆ ಆಗ್ತೀವಿ, ನಮ್ಗೆ ಜಾಸ್ತಿ ಇಯರ್ಸ್ ಜೊತೆಗಿದ್ದು ಅರ್ಥ ಮಾಡ್ಕೊಂಡು ಲೈಫ್ ಟೈಮ್ ಸ್ಪೆಂಡ್ ಮಾಡಕ್ ಇರೋದಿಲ್ಲ. ಇರೋದೇ ಪುಟ್ಟ ಲೈಫ್ ನಮ್ಗೆ. ಅದ್ರಲ್ಲೂ ಮತ್ತೆ ಇಮಿಡಿಯೇಟ್ ಮಕ್ಳು ಮಾಡ್ಕೊಬೇಕು, ನಾವು ಕೆಲ್ಸಾನೂ ಮಾಡ್ತಿರ್ತೀವಿ, ಅದನ್ನು ನೋಡ್ಬೇಕು, ಹಾಗೆಲ್ಲ ನಮ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ಸ್ ಇರುತ್ತೆ. ಹಾಗಿದ್ದಾಗ ತಂದೆ ತಾಯಿಗಳು ಯಾರಾದ್ರೂ ಯಾರಾದ್ರೂ ಇರ್ತೀರಾ, ಮಕ್ಕಳನ್ನ ಟಾರ್ಚರ್ ಮಾಡೋದು ಬಿಟ್ಬಿಟ್ಟು ನಾನ್ ಹೇಳಿದ್ದೆ ಕೇಳ್ಬೇಕು, ನಾನ್ ಹೇಳ್ದಂಗೆ ಮಾಡ್ಬೇಕು ನೀವು ಅನ್ನೋ ತರ ಇಟ್ಬಿಟ್ಟು ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ಬಿಟ್ಬಿಡಿ. ಅವ್ರಿಬ್ರು ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ನೀವು ಖುಷಿ ಪಡೋದನ್ನ ಕಲ್ತ್ಕೊಂಡ್ರೆ ಈ divorcecases ಇನ್ನೂ ಕಡಿಮೆ ಆಗತ್ತೆ ಅಂತಾನೆ ಅನ್ಸುತ್ತೆ. ಇಲ್ಲಿ ತನಕ ನಾನು ಏನೇನೆಲ್ಲ ಹೇಳ್ದೆ ಅದೆಲ್ಲ ನಮ್ ಸಾಮಾನ್ಯ ಜನರಲ್ಲಿ ಏನಕ್ಕೆ ಆ divorcecases ಆಗ್ತಿದೆ ಅಂತ. ಇನ್ನ ನಮ್ ಸೆಲೆಬ್ರಿಟೀಸ್ ತಗೊಂಡ್ಬಿಟ್ರೆ ಅವ್ರದ್ ಮಾತಾಡೋದೇ ಬೇಡ, ಅವ್ರಿಗೇನಿಲ್ಲ, ಅವ್ರಿಗೆ ಆಲ್ವೇಸ್ ಆಲ್ಟರ್ನೇಟ್ ಆಪ್ಷನ್ ಇರುತ್ತೆ. They are only think about money, ದುಡ್ಡಿಗೋಸ್ಕರ ಥಿಂಕ್ ಮಾಡ್ತಾರೆ. ಅವರಿಗೆ ಸಿಕ್ಕಾಪಟ್ಟೆ ಆಲ್ಟರ್ನೇಟ್ ಆಪ್ಷನ್ಸ್ ಇರ್ತವೆ. ಹಾಗಾಗಿ ಅವ್ರ relationship ಅಷ್ಟು ಬೆಲೆನೂ ಕೊಡಕ್ ಹೋಗೋದಿಲ್ಲ. ಅವ್ರು divorce ತಗೊಂಡ್ರು ಅವ್ರ ಲೈಫ್ ಅಲ್ಲಿ ಅವ್ರಿಗೆ ಅಷ್ಟು ಅಫೆಕ್ಟು ಆಗೋದಿಲ್ಲ. ಕೆಲವ್ರು ಇರ್ತಾರೆ ನಿಜವಾಗ್ಲೂ ಇಷ್ಟಪಟ್ಟು ಮದ್ವೆ ಆಗಿರ್ತಾರೆ, ಅವ್ರು ಅಫೆಕ್ಟ್ ಆಗ್ತಾರೆ, ಆ ತರದವರು ಸೆಲೆಬ್ರಿಟೀಸ್ ಇದ್ದಾರೆ. But majority of the people ಅವ್ರಿಗೆ ಸೆಕೆಂಡ್ ಆಪ್ಷನ್ ಇರೋದ್ರಿಂದ ಅವ್ರು ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ನಿಮಗೇನ್ ಅನ್ಸುತ್ತೆ ಇತ್ತೀಚಿನ ದಿನಗಳಲ್ಲಿ ಯಾಕೆ divorcecases ಜಾಸ್ತಿ ಆಗ್ತಿದೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಹೋಪ್ ಇನ್ ಇನ್ಮೇಲಾದ್ರೂ ಇಲ್ಲಿಂದ ಮುಂದಕ್ಕಾದ್ರೂ ಈ ಜನರೇಷನ್, ನಮ್ ಜನರೇಷನ್ ಏನಿದೆ ಈ ಒಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೊಂಡು ಜೀವನನ ಅರ್ಥ ಮಾಡ್ಕೊಂಡು ಪ್ರೊಫೆಷನಲ್ ಲೈಫಿಗಿಂತ ಪರ್ಸನಲ್ ಲೈಫಿಗೆ ತುಂಬಾ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಕೊಂಡು ಫ್ಯಾಮಿಲಿಗೆ ಇಂಪಾರ್ಟೆಂಟ್ ಕೊಟ್ಕೊಂಡು, ಯಾಕಂತಂದ್ರೆ ತುಂಬಾ ಜನ ಫ್ರೆಂಡ್ಸ್ ತುಂಬಾ ನಂಬ್ತಿರ್ತಾರೆ ಫ್ಯಾಮಿಲಿಗಿಂತನೂ, ಆತರ ಮಾಡ್ಬಾರ್ದು. ಗಂಡ ಹೆಂಡತಿ ಅಂದಾಗ ಅವ್ರಿಬ್ಬರೇ ಇರ್ಬೇಕು. ಅವ್ರಿಬ್ಬರ ಮಧ್ಯೆ ಯಾರು ಬಂದ್ರೂನು ಅದ್ ಯಾರಾದ್ರೂ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಣ್ಣ ತಮ್ಮ ಯಾರು ಬಂದ್ರೂನು ಅದ್ ಆ ರಿಲೇಷನ್ ಉಳಿಯಕ್ ಹೋಗೋದಿಲ್ಲ. ಯಾವತ್ತು ಗಂಡ ಹೆಂಡತಿ ಅಂದ್ರೆ ಅವ್ರಿಬ್ಬರೇ ಇರ್ಬೇಕು, ಅವ್ರ ಮಧ್ಯೆ ಮಕ್ಳು ಕೂಡ ಬರ್ಬಾರ್ದು. ಸೊ ಆ ತರ ಒಂದ್ ಹೊಂದ್ಕೊಂತ ಸಂಸಾರಗಳ್ ನಡ್ಕೊಂಡ್ ನಡ್ಸ್ಕೊಂತ ಹೋದ್ರೆ divorcecases ಕಡಿಮೆ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಧನ್ಯವಾದ.